सेन भी जय सेवालाल, जय भीम। म गिरीश वाते करो छु ಶಿವಮೊಗ್ಗತಿ। अब आपणेन सेन भी मालूम छ जु सेप्टेंबर दसನೇ ತಾರೀಕು ಬೆಂಗಳೂರು ಫ್ರೀಡಂ ಪಾರ್ಕೇರ್ ಮಾಯಿ ಕಾಯಿ Karnataka state government internal reservation ಒಳ ಮೀಸಲಾತಿರ್ ಬಗ್ಗೆ ಲಿದಿಜಕೊಂಡ್ ತೀರ್ಮಾನನ ವಿರೋಧ ಕರ್ತಾಣಿನ आपण समाजार एक ಪ್ರತಿಭಟನೆ ಚಾಲ್ರಿಚ. ऊ ಪ್ರತಿಭಟನೆನ ತಮ್ ಸೇಬಿ ಹೆಚ್ಚಿನ ಸಂಖ್ಯೆ ಆಣು ಕಜಕೊಂಡ एक ವಿಚಾರತಿ ಮ एक ವಿಡಿಯೋ ಕರ್ರೋಚು. ತಮ್ಮ ಸೇನ್ ಬಿ ಮಾಲಂ ಚಜು, ಪಾಚೇರ್ ಸರ್ಕಾರ, ಬಿಜೆಪಿ ಸರ್ಕಾರ, ಬೊಮ್ಮಾಯಿ ನೇತೃತ್ವ ತಿಯಕೊಂಡ್ ಗವರ್ಮೆಂಟ್ ಬಂಜಾರ, ಬೋವಿ, ಕೊರಚ, ಕೊರ್ಮ ಚಾರ್ ಕಮ್ಯುನಿಟಿನ ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ ಒಳ ಮೀಸಲಾತಿ ರೆಕಮೆಂಡ್ ಕಿದಿತಿ. ಬಟ್ ಅಬ್ಬ ಕಾಯಿ ಸರ್ಕಾರ ನಾಗಮೋಹನ್ ದಾಸರ ಏಕ ಕಮಿಟಿ ಕರ್ತಾಣಿನ ಒಮ್ಮ ಆಲ್ಟ್ರೇಷನ್ ಕರ್ತಾಣಿನ ಬಂಜಾರ, ಬೋವಿ, ಕೊರಚ, ಕೊರ್ಮಾರ್ ಲಾರ ಐವತ್ತೊಂಬತ್ತು ಜಾತಿಗಳನ್ನು ಸೇರಿಸ್ತಾಣಿನ ಐದು ಪರ್ಸೆಂಟ್ ರೆಕಮೆಂಡೇಶನ್ ಕರಮ್ಲಿ ಜಕೊಣನ ಇಡೀ ಕರ್ನಾಟಕ ರಾಜ್ಯಾಂಶ ಜಕೊಂಡು आपण ಸಮಸ್ತ ಬಂಜಾರ, ಬೋವಿ, ಕೊರಚ, ಕೊರ್ಮ ಸಮುದಾಯ ವಾಳ ಈ ಸಮುದಾಯದ ಹಿತಾಸಕ್ತಿ ಒಂದು ವಿರೋಧ ಕರ್ರೇಚ. ಆಜ ಅಲೆಮಾರಿ ಕಮ್ಯುನಿಟಿ ಬಿ ಈ ವರದಿನ ಮಸದ ವಿರೋಧ ಚಾಲ್ರಿ ಜನ ಕಾರಣಾತಿ आज ಕರ್ನಾಟಕ ಸರ್ಕಾರ ಏನ ಮಾರ್ಪಾಡು ಕರ್ನು, ಈ ವರದಿಮ ಮಸದ ಲೋಪದೋಷಗಳು ಚಕರನ್ ಕೇತಾಣಿನ ಅಬ್ ಜನ ಯಾಪ್ನೇರ ತಾಂಡಾ ನಿಗಮರ ಮಾಜಿ ಅಧ್ಯಕ್ಷರು, ಮಾಜಿ ಶಾಸಕರು ಪಿ ರಾಜೀವ್ ಭಿಯಾನೋ ಏಕ ಹೋರಾಟನ್ ಕರೆದೇಮ್ಲೇಚ. ಓರ್ಲಾರ ಅಪಣ ಡಾಕ್ಟರ್ ಉಮೇಶ್ ಜಾಧವ್ ಮಾಜಿ ಸಂಸದರು ಅನ್ನ ಅಪಣ ಪ್ರಭು ಚವ್ಹಾಣ್ ಮಾಜಿ ಸಚಿವರು ಅನ್ ಸಮಾಜ ಪರ್ ಕಾಳಜಿ ಚಜಕೊಂಡ್ ಮಸದ್ ಆದ್ಮಿ ಏತಿ ಈ ಸಮಾಜನ ಅನ್ಯಾಯ ಕಜಕೊಂಡ್ ವಿಚಾರಮ ಹತ್ತನೇ ತಾರೀಕು ಫ್ರೀಡಂ ಪಾರ್ಕ್ ಏನ್ ಬಲಾಮ್ಲೇಚ. ಊ ಹೋರಾಟನ ಕರ್ನಾಟಕ ರಾಜ್ಯಂ ಚಜಕೊಂಡ್ ಅಪ್ಪಣ್ ಸೇ ತಾಂಡೇರ್ ನಾಯಕ್ ಡಾವ್, ಕಾರ್ಪಾರಿ, ಹಸಾಬಿ ನಸಾಬಿ ಅನ್ ಸೇ ಅಪ್ಪಣ್ ರಾಜಕೀಯ ಪ್ರಮುಖರು ಪಕ್ಷಾತೀತವಾಗಿ ಎಮ್ಮ ಭಾಗವಹಿಸ್ನು. ಕಸೆನ್ ಕತೋ ಆಂಗ್ ಆವಜಕೊಂಡ್ ದಾಡ ಈ ಸಮಾಜನ ಮಸದ್ ಕಂಟಕ್ ಏವಾಳ್ಚ. ಇದ್ ಕುಣ್ಸಿ ಬಿ ರಾಜಕೀಯ ಹಿತಾಸಕ್ತಿ ಕಾಮ್ ನೈ ಕರ್ನು. ಕಸೆನ್ ಕತೋ ಆಜ ಅಪಣ ವರದಿಮ ಸ್ಪಷ್ಟವಾಗಿ ದಿಟೇಚ, ಅಪಣ್ ಸಮಾಜನ ಸ್ಪೃಶ್ಯ ಅಸ್ಪೃಶ್ಯ ಕಜಕೊಂಡ್ ಅಸಂವಿಧಾನಿಕ ಪದಗಳನ್ನ ಬಳಕೆ ಕರಮ್ಲೇಚ. ಅಷ್ಟೇ ಅಲ್ಲದೆ ಎಂ ಚಜಕೊಂಡ ಅರವತ್ಮೂರು ಕಮ್ಯುನಿಟಿಮ ಈ ಎಡ ಸಂಬಂಧಿತ ಮತ್ತೆ ಬಲ ಸಂಬಂಧಿತ ಜಾತಿಗಳು ಮಸಚ್ಚ ಹಯತಾಣಿನ ಒನು ನೊನುನ ಒನೂರ್ ಗುಂಪೆಂ ಸೇರ್ಸಾರೆ ಕಾಮ್ ಕರ್ನು. ಅನ್ನ ಏಮ ಉಜ್ಜೇಕ್ ಮುಖ್ಯವಾಗಿ ಅಪ್ಪಣ್ ಕಾಯಿ ಗಮನಿಸ್ನು ಕತೋ ಈ ಬಲಾಢ್ಯ ಬೇಡ ಜಂಗಮ ಜಾತಿನ ಅಪ್ನೇರ್ ಗುಂಪೆರ್ ಮಾಯಿ ಸೇರ್ಪಡೆ ಕರಮ್ಲೇಚ. ಪರಿಶಿಷ್ಟ ಜಾತಿರ್ ಕುಣಸಿ ಹಿನ್ನೆಲೆ ಚೇಜಕೋಣ ಬೇಡ ಜಂಗಮ ಜಾತಿತಿ ಈ ಸಮುದಾಯನ ಅಪಣ ಮೀಸಲಾತಿನ ಮಸದ ಹಿನ್ನಡೆ ವಚ್ಕಜಕೋಣ ಏಕ ಅಂಶ ಅಪಣ ಮಸದ್ ಗಂಭೀರವಾಗಿ ಪರಿಗಣನೆ ಕರ್ನು. ಕಸೆನ್ ಕತೋ ಓ ಸೇಬಿ ಬೇಡ ಜಂಗಮಾರ ಏಕ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಲೇಲೆ ತಾಣಿನ ಅಪ್ನರ್ ಎಸ್ ಸಿ ಕಾನ್ಸ್ಟಿಟ್ಯೂನ್ಸಿಗಳು ಕತ್ ಕಚ್ಚ ಒತ್ತ ಎಂ ಎಲ್ ಎ ಎಲೆಕ್ಷನ್ ಏನೋ ಹುಬ್ರೇನ ಲಾಸ್ಟ್ ಟೈಮ್ ಟ್ರೈ ಕಿದೇಕನು ಅಪ್ನ ಸೇನ್ ಬಿ ಮಾಲಂಚ. ಹಯತಾಣಿನ ಸರ್ಕಾರ ವಿರುದ್ಧ ಕಾಯಿ ಅಪನ್ ಪ್ರತಿಭಟನೆ ಕರ್ರೇಚ, ಈ ವರದಿ ವಿರುದ್ಧ ಕಾಯಿ ಪ್ರತಿಭಟನೆ ಕರ್ರೇಚ, ಒನ್ ಹತ್ರ ನೈ ಸೀಮಿತ ವಜು ಅಪ್ನೇರ್ ಮೇನ್ ಅಜೆಂಡಾ ಕಾಯಿ ವೇಣು ಕತೋ ಈ ಬೇಡ ಜಂಗಮ ಜಾತಿನ ಈ ಪರಿಶಿಷ್ಟ ಜಾತಿ ಪಟ್ಟಿತಿ ಕಾಡೇರೆ ಪ್ರಬಲ ಹೋರಾಟ ರೂಪ ವೇಣು. ಅನ್ನ ಅಲೆಮಾರಿ ಮತ್ತೆ ಅರೆ ಅಲೆಮಾರಿ ಕಮ್ಯುನಿಟಿಗಳು ಬಿಚ್ಚ ಒನುನಿ ಚಾವತೋ ಸಪರೇಟ್ ಮೀಸಲಾತಿ ದೇದ ಓನ್ ಬಿ ಓನ್ ಬಿ ಮಸದ್ ಅವಕಾಶಗಳು ಚ. ಆದ್ರೆ ಬಂಜಾರ, ಬೋವಿ, ಕೊರಚ, ಕೊರ್ಮ ಚಾರ್ ಜಾತೆನ ಪ್ರೀವಿಯಸ್ ಕಾಯಿ B J P government four point five recommendation ಕಿದಿತಿ, ಓತಿ ಕಮ್ ಕುಣಸಿ ಕಾರಣನ್ ಬಿ ಪ್ರೆಸೆಂಟ್ ಗವರ್ಮೆಂಟ್ ತೀರ್ಮಾನ ನೈ ಲೇಣು ಕಜಕೋಣ ಏಕ್ ವಿಚಾರ ಲೆಲೆತಾಣಿನ ಮಿನಿಮಮ್ ಅಪನ್ ಜಾತೆನ ಪಾಂಚ್ ಪರ್ಸೆಂಟ್ ಇಂಟರ್ನಲ್ ರಿಸರ್ವೇಶನ್ ರೆಕಮೆಂಡ್ ಕರಜ್ನು ಕಜಕೋಣ ಏಕ್ ಉದ್ದೇಶ ಆತಿ ಕಾಯಿ ಬೆಂಗಳೂರು ಫ್ರೀಡಂ ಪಾರ್ಕೆಮ ಈ ಪ್ರತಿಭಟನೆ ಚಾಲ್ರಿ ಸರ್. ಏನ್ ಪಕ್ಷಾತೀತವಾಗಿ ಅಪನ್ ಸಮಾಜಾರ್ ಬಿಜೆಪಿ ವಿಯ, ಕಾಂಗ್ರೆಸ್ ವಿಯ, ಜೆಡಿಎಸ್ ವಿಯ ಅನ್ನ ಸೇ ಪಕ್ಷ ವಾಳ ಭಳ್ತಾಣಿನ ಏನ್ ಯಶಸ್ವಿ ಕಿದೆ ಕತೋ ಸವಾರೆಕ್ ದಾಡ ಸರ್ಕಾರನ ಗವರ್ಮೆಂಟ್ ಏನ ಅಪನ್ ಸೇಬಿ ಏಕ್ ಛಾ ಕಜಕೋಣ ಏಕ್ ಸಂದೇಶ ಜಾವಚ. ಕಾಯ್ ಆಡಳಿತ ಪಕ್ಷ ವಾಳ ಕಾಯ್ ತೀರ್ಮಾನ ಲತೋ ಕೇವಲ ವಿರೋಧ ಪಕ್ಷ ವಾಳ ಒಂದು ಪ್ರತಿಭಟನೆ ಕರೇರ್ ಕಾಮ್ ಕರೇರ್ ಲಾರ ಊ ಸಮಾಜ ಅನ್ಯಾಯ ವೇರಿಚ್ ಕರನ್ ಕೇತಣಿನ್ ಸೇಬಿ ಆನ್ ಭಳನ್ ಹೋಗ್ಬೇಕತೋ ಓನೆಕ್ ಅರ್ಥ ಮಳಚ ಹೇತಾಣಿನ ದಯವಿಟ್ಟು ಅತಿ ಹೆಚ್ಚು ಸಂಖ್ಯೆಮ ಏಕ್ ದಾಡ ಅಪನ್ ಸಮಾಜ ಸಾರು, ಆಂಗೇರ್ ಅಪನ್ ಪೀಳಿ ಸಾರು, ಅಪ್ನೆ ಭವಿಷ್ಯ ಸಾರು ತಮ್ ಸೇಬಿ ಭಳ್ತಾಣಿನ ಈ ಹೋರಾಟನ ಯಶಸ್ವಿ ಕರ್ನು. ಈ ಸಮಾಜನ ಆಂಗೇರ್ ಏಕ್ ದಾಡ ಭವಿಷ್ಯಮ ಈ ಸಮಾಜ ಪೀಳಿನ ಆಚೋ ವಜಕೊಣೆಕ ನಿರ್ಧಾರ ಸರ್ಕಾರ ಲೇವಾಸು ಅಪನ್ ಜಾಪಾತಿ ಜಾಪ ಸಂಖ್ಯೆ ಮಾತಾಣಿನ ಈ ಹೋರಾಟ ಹೋರಾಟನ ಯಶಸ್ವಿ ಕರ್ನು ಕರ್ನು ಕೇತಾಣಿನ ಮತ್ತ ತಮ್ಮ ಸೇನ್ ಬಿ ಉಜ್ಜಕೋಣ ವಿನಂತಿ ಕರುಚು. ಸೇಬಿ ಜಾಪಾತಿ ಜಾಪ ಸಂಖ್ಯೆಮ ಈ ಹೋರಾಟನ ಯಶಸ್ವಿ ಕರ್ನು ಕೇನ ತನ್ನ ಉಜ್ಜಕೋಣಮ ವಿನಂತಿ ಕರೋಚು. ಜೈ ಭೀಮ್, ಜೈ ಸೇವಾಲಾಲ್.